ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಆಶಾಸ್ ಕಿಚನ್ ಸೀಕ್ರೆಟಿಗೆ ಸ್ವಾಗತ. ನಾನಿವತ್ತು ಸ್ಪೆಷಲಾಗಿ ಮ್ಯಾಂಗ್ಳೂರಿನ ಶೈಲಿಯಲ್ಲಿ ತೊರಕೆ ಮೀನಿನ ಸುಕ್ಕ ಮಾಡ್ತಿದ್ದೇನೆ. ತೊರಕೆ ಮೀನನ್ನು ಒಳ್ಳೆ ಮಾಡಿ ಕಟ್ ಮಾಡಿ ಇಟ್ಕೊಳ್ಬೇಕು, ಸಣ್ಣ ಸಣ್ಣದು ಮಾಡಿ. ಮತ್ತು ಅದನ್ನು ಒಳ್ಳೆ ಮಾಡಿ 3 ಸಲ ತೊಳೆದು ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿ ಇಡಬೇಕು. ನಾನು ಇದಕ್ಕೆ ಹುಡಿ ಹಾಕ್ತಿದ್ದೇನೆ, ಚಿಕನ್ ಸುಕ್ಕ ಥರ ಪೌಡ್ರ್ ಮಾಡ್ಕೊಳ್ಬೋದು. ಎಂತೆಲ್ಲ ಹಾಕಿದ್ದೇನೆ ಅಂದರೆ, ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ 1 ಸ್ಪೂನಷ್ಟು ಕಾಳು ಮೆಣಸು ಹಾಕಿದ್ದೇನೆ. ಮತ್ತು 1 ಸ್ಪೂನು ಸ್ವಲ್ಪ ಸಾಕು, ಕಾಲು ಟೇಬಲ್ ಸ್ಪೂನಷ್ಟು ಮೆಂತೆಕಾಳು, ಮತ್ತು 2 ಸ್ಪೂನಷ್ಟು ಕೊತ್ತಂಬರಿ, 1 ಸ್ಪೂನ್ ಜೀರಿಗೆ, ಮತ್ತು ಒಂದು ಸ್ವಲ್ಪ ಕರಿಬೇವು ಸೊಪ್ಪು. ಅಷ್ಟನ್ನು ಹಾಕಿ ಒಳ್ಳೆ ಮಾಡಿ ಡ್ರೈ ರೋಸ್ಟ್ ಮಾಡಿಕೊಳ್ಬೇಕು. ಜೀರಿಗೆ ಮತ್ತು 1 ಸ್ಪೂನ್ ಜೀರಿಗೆ, ಅದಷ್ಟನ್ನು ಹಾಕಿ ಒಳ್ಳೆ ಮಾಡಿ ಡ್ರೈ ರೋಸ್ಟ್ ಮಾಡಿ. ಅದ ನಂತರ ನಾನು ಅದಕ್ಕೆ 15 ಬ್ಯಾಡಗಿ ಮೆಣಸು ತಗೊಂಡಿದ್ದೇನೆ. ಸ್ವಲ್ಪ ಖಾರದೇ ತಗೊಂಡಿದ್ದೇನೆ, ನಾವು ಖಾರ ಜಾಸ್ತಿ ತಿನ್ನೋದು, ಕಲರ್ ಸಹ ಒಳ್ಳೆ ಬರ್ತದೆ ಅದರಲ್ಲಿ. ಅದೇ 15 ಹಾಕಿದರೆ ಸಾಕು. ಮತ್ತು ಮೀನನ್ನು ಒಳ್ಳೆ ಮಾಡಿ ಅರಿಶಿನ ಹಾಕಿ ತೊಳೆದಿಟ್ಟದ್ದು. ನಾವು ಇನ್ನೊಂದು ಪಾತ್ರೆಗೆ ಒಂದು ಮಣ್ಣಿನ ಪಾತ್ರೆ ತಗೊಂಡಿದ್ದೇನೆ. ಅದಕ್ಕೆ ನಾನು ಸ್ವಲ್ಪ ತೆಂಗಿನ ಎಣ್ಣೆ, ಸ್ವಲ್ಪ ಸಾಸಿವೆ ಹಾಕಿದ್ದೇನೆ. ಸಾಸಿವೆ ಆದ ನಂತರ ಒಂದು ನೀರುಳ್ಳಿ ಮತ್ತು ಸ್ವಲ್ಪ ಕರಿಬೇವು ಸೊಪ್ಪು ಅಷ್ಟನ್ನು, ಮತ್ತು ಸ್ವಲ್ಪ ಶುಂಠಿ. ನೀವು ಬೇಕಾದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಯೂಸ್ ಮಾಡ್ಕೊಳ್ಬೋದು. ನಾನು ಖಾಲಿ ಶುಂಠಿ ಸ್ವಲ್ಪ ಜಜ್ಜಿದ್ದು ಹಾಕಿದ್ದೇನೆ. ಮತ್ತು ಒಂದು ಹಸಿಮೆಣಸನ್ನು ಹಾಕಿದ್ದೇನೆ. ನಾವು ಅರಿಶಿನ ಹಾಕಿ ತೊಳೆದಿರ್ತೇವಲ್ಲ, ಆ ಮೀನನ್ನು ಇದಕ್ಕೆ ಮಿಕ್ಸ್ ಮಾಡಬೇಕು. ಫ್ರೈ ಸ್ವಲ್ಪ ನಾವು ಒಗ್ಗರಣೆ ಕೊಡ್ತೇವಲ್ಲ, ಅದಕ್ಕೆ ಹಾಕಿ ಫ್ರೈ ಮಾಡಿಕೊಳ್ಬೇಕು. ಸ್ವಲ್ಪ ಅರಿಶಿನ ಹಾಕಿದ್ದೇನೆ. ಮತ್ತು ಸ್ವಲ್ಪ ನಾವು ನೆನೆಸಿರ್ತೇವಲ್ಲ ಹುಣಸೆಹಣ್ಣಿನ ರಸ, ಅದಷ್ಟನ್ನು ಹಾಕ್ಕೊಳ್ಬೇಕು. ಹಾಕಿದ ನಂತರ ಅದು ಜಾಸ್ತಿ ಬೇಯಿಸ್ಲಿಕ್ಕೆ ಹೋಗಬೇಡಿ ತೊರಕೆ ಮೀನು, ಅದು ಬೇಗ ಹುಡಿ ಆಗ್ತದೆ ಮೀನದು. ಅದಕ್ಕೆ ಅದರಿಂದ ಸ್ವಲ್ಪ ನಾವು ಟಪ ಟಪ ಅಂದರೆ ಹಾಕಿ ಬಿಟ್ಟರೆ ಆಯ್ತಲ್ಲ, ಮಸಾಲೆ ಎಲ್ಲ ಸಹ ಆ್ಯಡ್ ಮಾಡಿದರೆ ಆಯಿತು. ಮತ್ತು ನಾವು ಇದು ಮಸಾಲೆ ಮಾಡಿರ್ತೇವಲ್ಲ, ಇದು ಹುಡಿ ಮಾಡಿರ್ತೇವೆ ಮಿಕ್ಸಿಯಲ್ಲಿ ಹಾಕಿ ಸ್ವಲ್ಪ ಫೈನ್ ಇದು ಪೌಡರ್ ಮಾಡಿಕೊಳ್ಬೇಕು. ಮತ್ತು ನಾವು 1 ಸ್ಪೂನಷ್ಟು ಉಪ್ಪು ಹಾಕಿ ಅದನ್ನು ಬೇಯಿಸಬೇಕು. ಅಷ್ಟಾದ ನಂತರ ನಾವು ಮಸಾಲೆಯನ್ನು ಒಂದು ನಿಮಗೆ ಎಷ್ಟು ಖಾರಕ್ಕೆ ಬೇಕು ಅಷ್ಟು ಮಸಾಲೆ ಹಾಕಿದರೆ ಸಾಕಾಗ್ತದೆ. ನಾನು ಸ್ವಲ್ಪ ಹಾಕಿದ್ದೇನೆ ಮಸಾಲೆ. ಮತ್ತು ನಾನು ಅದಕ್ಕೆ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ತೇನೆ. ತೆಂಗಿನಕಾಯಿ ತುರಿ ಸ್ವಲ್ಪ, ನೀವು ಬೇಕಾದರೆ ಜಾಸ್ತಿ ಹಾಕ್ಕೊಳ್ಬೋದು, ನಾನು ಸ್ವಲ್ಪ ಹಾಕಿದ್ದೇನೆ. ನಾನು ಸ್ವಲ್ಪ ಅದು ಖಾರ ಇರಬೇಕಲ್ಲ, ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕಿದ್ದೇನೆ. ನಮ್ಮದು ಮ್ಯಾಂಗ್ಳೂರಿನ ಶೈಲಿಯಲ್ಲಿ ಇದು ತೊರಕೆ ಸುಕ್ಕ ರೆಡಿ ಆಗ್ತದೆ. ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.